Coastal Traders ಸ್ವಾಗತ. ಇವತ್ತು ನಾವು ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ಯಾವ್ದು ಅಂತ ಹೇಳಿದ್ರೆ, ಸ್ಟಾಪ್ ಲಾಸ್ ಇಡಬೇಕೋ ಬೇಡವೋ ಅಂತ. ಅಂದ್ರೆ ಸ್ಟಾಪ್ ಲಾಸ್ ಅನ್ನೋದು ಟ್ರ್ಯಾಪ, ಅದು ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕಿರೋದಾ ಅಥವಾ ಅದು ನಮ್ಮನ್ನ ಭಕ್ಷಣೆ ಮಾಡುತ್ತಾ, ಅದು ಟ್ರ್ಯಾಪ್ ಆಗಿದೆಯಾ ಅಥವಾ ನಮ್ಗೆ ಅದು ಫೇವರಬಲ್, ಇದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಮೈನ್ ಆಗಿ ಏನಂತ ಹೇಳಿದ್ರೆ, ಈಗ ಆಪರೇಟರ್ಸ್ ಬಗ್ಗೆ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾರೆ. ಅಂದ್ರೆ ಆಪರೇಟರ್ಸ್ಗಳು ನಮ್ ಸ್ಟಾಪ್ ಲಾಸ್ ಅನ್ನೇ ಗಮನ ಇಡ್ತಾರೆ ಸರ್, ಅವರೆಲ್ಲದೂ ಹೇಳ್ಬಿಡ್ತಾರೆ, ಹಾಗಾಗಿ ನಮ್ ಸ್ಟಾಪ್ ಲಾಸ್ ಅನ್ನ ಅವ್ರು ಹಿಟ್ ಮಾಡ್ಕೊಂಡು ಹೋಗ್ತಾರೆ, ಆಮೇಲಿಂದ ಟಾರ್ಗೆಟ್ಗೆ ಹೋಗುತ್ತೆ. ಸ್ಟಾಪ್ ಲಾಸ್ ತಗೊಂಡಿದ್ದೆ ತಗೊಂಡಿದ್ದು ಆಮೇಲೆ ಟಾರ್ಗೆಟ್ಗೆ ಹೋಗುತ್ತೆ. ಸೊ ನಮ್ಮನ್ನ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ನಾವು ಸ್ಟಾಪ್ ಲಾಸ್ ಇಡೋದನ್ನೇ ಮರ್ತು ಬಿಟ್ಟಿದೀವಿ. ಸ್ಟಾಪ್ ಲಾಸ್ ಇಟ್ಟರೆ ಅಲ್ವಾ ಇದು ಸ್ಟಾಪ್ ಲಾಸ್ ಹೊಡಿಯೋದು ಅಂತ ಕೂತ್ಕೊಳ್ತೀವಿ, ಅದು ಲಾಸ್ ಹೆವಿ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ನಮಗೆ ಲಾಸ್ ಆಗ್ಲಿಕ್ಕೆ ಅಥವಾ ಪ್ರಾಫಿಟ್ ಆಗ್ಲಿ ಏನೇ ಆಗ್ಲಿ ಸ್ಟಾಪ್ ಲಾಸ್ ಇಡುವಂತಹ ಅಭ್ಯಾಸ ಇಡ್ಲೇಬೇಕು. ಅದ್ ಅಭ್ಯಾಸ ಇಲ್ಲ ಅಂತ ಆದ್ರೆ ಅದಕ್ಕಿಂತ ದೊಡ್ಡ ಟ್ರ್ಯಾಪ್ ಮತ್ತೆ ಯಾವುದು ಇಲ್ಲ, ಓಕೆನಾ? ಸೊ ಹಂಗಿದ್ದಾಗ ನಾವು ಈಗ ಸ್ಟಾಪ್ ಲಾಸ್ ಇಡಬೇಕೋ ಬೇಡವೋ ಅನ್ನೋದಕ್ಕಿಂತ ಈ ಸ್ಟಾಪ್ ಲಾಸ್ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಈಗ ನಾವೇನ್ ಹೇಳ್ತೀವಿ, ಸ್ಟಾಪ್ ಲಾಸ್ ಯಾಕೆ ಇಡಬೇಕು? First and foremost stop loss ಅಂದ್ರೆ ಏನು? ಸೊ ಈಗ ನಾನೊಂದು ಲೆಕ್ಕ ಹಾಕೊಂಡಿರ್ತೀನಿ, ಅಂದ್ರೆ ಇದು ನನ್ನ ಲೈನು ಅಥವಾ ಇದು ನನ್ನ ಝೋನು. ಸೊ ಈ ಝೋನ್ ಇಂದ ಮಾರ್ಕೆಟ್ ಈ ರೀತಿ ಬ್ರೇಕ್ ಆದ ಮೇಲೆ ನಾನು ಒಂದ ಬ್ರೇಕ್ಔಟ್ಗೆ ಟ್ರೈ ಮಾಡ್ತೀನಿ, ಇಲ್ಲ ಅಂದ್ರೆ ರೀಟೆಸ್ಟ್ ಅಂತ ಆದ್ರೆ ಅದು ಮಾರ್ಕೆಟ್ ತಿರ್ಗಾ ಇಲ್ಲಿ ಬಂದಾಗ ನಾನು ಇಲ್ಲಿ ಬೈ ಮಾಡ್ತೀನಿ, ಓಕೆನಾ? ಇಲ್ಲಿ ಬೈ ಮಾಡಿದ ನಂತರ ನನ್ನ ಲೆಕ್ಕಾಚಾರ ಏನಂತ ಹೇಳಿದ್ರೆ, ಅದು ಮಾರ್ಕೆಟ್ ಇದೇ ಡೈರೆಕ್ಷನ್ ಅಲ್ಲಿ ಮುಂದೆ ಹೋಗ್ಬೇಕು. ಒಂದು ವೇಳೆ ನಾನ್ ತಕೊಂಡ, ಯಾಕೆಂದ್ರೆ ಮಾರ್ಕೆಟ್ ಅನ್ನ ಯಾರು ಪ್ರೆಡಿಕ್ಟ್ ಮಾಡಕ್ಕಾಗಲ್ಲ, ಮಾರ್ಕೆಟ್ ಅಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಸೊ ಮಾರ್ಕೆಟ್ ನನ್ ಫೇವರಬಲ್ ಆಗಿ ಇಲ್ಲದೆ ಮಾರ್ಕೆಟ್ ಒಳಗೆ ಬಂದ್ರೆ ನಾನು ಅಟ್ಲೀಸ್ಟ್ ಈ ಕ್ಯಾಂಡಲಿನ ಲೋ ದಾಟ್ತಂತ ಹೇಳಿದ್ರೆ ನಾನು ಈ ಮಾರ್ಕೆಟ್ ಅಲ್ಲಿ ಈ ಟ್ರೇಡ್ ಅನ್ನ ಎಕ್ಸಿಟ್ ಮಾಡ್ತೀನಿ, ಸ್ಟಾಪ್ ಲಾಸ್ ಕೊಟ್ಟು ಎಕ್ಸಿಟ್ ಆಗ್ತೀನಿ ಅಂತ. ಯಾಕೆ ಎಕ್ಸಿಟ್ ಆಗ್ಬೇಕು? ಯಾಕೆ ನಾನ್ ಫೇವರ್ ಲೆಕ್ಕ ಹಾಕೊಂಡಿದ್ ಮೇಲ್ ಹೋಗ್ಬೇಕಂತ. ಮೇಲ್ ಹೋಗ್ಬೇಕು ಅನ್ಕೊಂಡಿರೋ ಮಾರ್ಕೆಟ್ ಕೆಳಗ್ ಬರ್ತಾ ಇದೆ ಅಂತ ಹೇಳಿದ್ರೆ ಏನಾಯ್ತು, ನನ್ನ ಒಂದು ಡೈರೆಕ್ಷನ್ ಗೆ ವಿರುದ್ಧವಾಗಾಯ್ತು ಅಲ್ವಾ, ಆಪೋಸಿಟ್ ಆಯ್ತು. ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಕೂತ್ಕೊಂಡ್ರೆ ನಮ್ಗೆ ಏನಾಗುತ್ತೆ, ಲಾಸ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಯಾಕೆ ನಾವ್ ಎಕ್ಸ್ಪೆಕ್ಟ್ ಮಾಡಿದ್ದು ಮಾರ್ಕೆಟ್ ಈ ಕಡೆ ಹೋಗ್ಬೇಕಂತ, ಅದು ಈಗ ಈಚೆ ಹೋಗ್ತಾ ಇದೆ, ಕರೆಕ್ಟ್ ಅಲ್ವಾ? ಅದಕ್ಕೆ ನಾವು ಸ್ಟಾಪ್ ಲಾಸ್ ಇಡ್ತೀವಿ. ಇದರಿಂದಾಗಿ ಏನಾಗುತ್ತೆ, ಮಾರ್ಕೆಟ್ ಜಾಸ್ತಿ ಮೂವ್ ಆಗಿ ಲಾಸ್ ಕೊಡೋದನ್ನ ನನಗೆ ಲಾಸ್ ಅನ್ನ ಕಮ್ಮಿ ಮಾಡಿ ಕೊಡುತ್ತೆ. ಅದಕ್ಕೆ ನಾನು ಈ ಫೇವರಬಲ್ ಆಗಿ ಇರ್ಲಿಕ್ಕೋಸ್ಕರ ನಾವಲ್ಲೊಂದು ಸ್ಟಾಪ್ ಲಾಸ್ ಅನ್ನು ಇಡ್ತೀವಿ. ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, ಸಮ್ಟೈಮ್ಸ್ ನಮ್ಗೆ ಸ್ಟಾಪ್ ಲಾಸ್ ಇಟ್ ಮಾಡಿ, ನಾವೀಗ ಎಂಟ್ರಿ ತಕೊಂಡ್ ಮೇಲಿಂದ ನಾವ್ ಇಲ್ಲೊಂದು ಸ್ಟಾಪ್ ಲಾಸ್ ಇಟ್ಟಿದ್ವಿ ಅಂತ ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, ನಮ್ ಎಂಟ್ರಿ ತಕೊಂಡ್ ಮೇಲಿಂದ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡಿ ಆ ನಂತರ ನಮ್ಗೆ ಫೇವರಬಲ್ ಆಗಿ ಹೋಗುತ್ತೆ ಅಂತ ಕೆಲವರೆಲ್ಲ ಹೇಳುವಂತ ವಿಚಾರ, ಕರೆಕ್ಟ್? ಅದು ಹಿಂಗೆ ಹೋಗ್ಬೇಕಿತ್ತು ಸರ್, ನಮ್ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡಿ ಹೋಯ್ತು ಅಂತ. ಸ್ಟಾಪ್ ಲಾಸ್ ಅನ್ನ ಯಾಕೆ ಹಿಟ್ ಮಾಡುತ್ತೆ ಅಂತ ನೋಡಿದಾಗ ಇಲ್ಲಿ ಎರಡು ವಿಚಾರ. ಒಂದು ನೋಡಿ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಪ್ಲೇಯರ್ಸ್ಗೋಸ್ಕರ ನಾವಿಲ್ಲಿ ಟ್ರೇಡ್ ಮಾಡ್ತೀವಿ, ಅವರ ವಿರುದ್ಧವಾಗಿ ನಾವು ಇದೀವಿ, ಕರೆಕ್ಟ್ ಅಲ್ವಾ? ಅವರ ವಿರುದ್ಧವಾಗಿ ನಾವಿದ್ದಾಗ ಅವ್ರು ಯಾರಿದ್ದಾರೆ? ಅವ್ರು ಸೆಲ್ಲರ್ಸ್ ಇದ್ದಾರೆ. ಅವ್ರು ಜಾಸ್ತಿ ಬೈ ಮಾಡಲ್ಲ, ಅವರು ಮಾರ್ಕೆಟ್ ಅಲ್ಲಿ ಸೆಲ್ ಮಾಡ್ತಾ ಇರ್ತಾರೆ. ಅವ್ರು ಸೆಲ್ ಮಾಡ್ಬೇಕಂತ ಹೇಳಿದ್ರೆ ಅವ್ರಿಗೆ ಯಾವ ರೀತಿ ಸೆಲ್ ಮಾಡ್ತಾರೆ? ಅವರು ಸೆಲ್ ಎಟ್ the high. ಅವ್ರು ಲೋನ್ ಅಲ್ಲಿ ಸೆಲ್ ಮಾಡ್ತಾರಾ? ಇಲ್ಲ, ಸೆಲ್ ಅಟ್ the high, ಕರೆಕ್ಟಾ? ಅವ್ರು ಬೈ ಮಾಡೋದು ಲೋನ್ ಅಲ್ಲಿ ಬೈ ಮಾಡ್ತಾರೆ, ಸೆಲ್ ಅನ್ನ ಹೈ ಅಲ್ಲಿ ಮಾಡ್ತಾರೆ. ಆಗಿದ್ದಾಗ ಅವರಿಗೆ ಫಾರ್ ಎಕ್ಸಾಂಪಲ್ ಈಗ ಮಾರ್ಕೆಟ್ ಅಲ್ಲಿ ಈಗ ಮಾರ್ಕೆಟ್ ಫಾಲ್ ಆಗ್ತಾ ಇದೆ. ಈಗ ಅವ್ರು ಏನ್ ಮಾಡಿರ್ತಾರೆ? ಸಿ ಅನ್ನ ಸೆಲ್ ಮಾಡಿರ್ತಾರೆ, ಕರೆಕ್ಟಾ? ಸಿ ಅನ್ನ ಸೆಲ್ ಮಾಡಿದ್ದಾರೆ, ಪಿ ನಲ್ಲಿ ಕೂತಿದ್ದಾರೆ ಅಂತ ಆದ್ರೆ ಅವ್ರು ಏನ್ ಲೆಕ್ಕ ಮಾಡಿರ್ತಾರೆ? ಸಿ ಅನ್ನ ಹೈ ಸೆಲ್ ಮಾಡಿದ್ದಾರೆ. ಅವ್ರಿಗೆ ಸಿ ಏನಾಗ್ಬೇಕು? ಸಿ ಲೋ ಆಗ್ಬೇಕು ಅಥವಾ ಝೀರೋ ಆಗ್ಬೇಕು. ಇದು ಅವರ ಮೈಂಡ್ ಸೆಟ್ ಅಲ್ವಾ? ಆಗಿದ್ದಾಗ ಅವರು ಪಿ ನಲ್ಲಿ ಬಂದು ಬಂದು ನಿಮ್ಗೆ ಸ್ಟಾಪ್ ಲಾಸ್ ಹಿಟ್ ಮಾಡ್ತಾರ? ಮಾಡಲ್ಲ. ಯಾಕೆ ಅಂದ್ರೆ ಅವರು ಪಿ ಬಗ್ಗೆ ಗಮನ ಇರಲ್ಲ, ಅವರ ಗಮನ ಪೂರ್ತಿ ಸಿ ಕಡೆ ಇರುತ್ತೆ. ಅದಕ್ಕೆ ಎಡ್ಜಿಂಗ್ ಮಾಡಿರ್ತಾರೆ, ಅದಕ್ಕೆ ಬೇಕಾಗುವ ಫೇವರಬಲ್ ಆಗಿರುತ್ತೆ, ಆಯ್ತಾ? ಇದು ಯಾವಾಗ ಅವ್ರು ಪಿ ನಲ್ಲಿ ಸ್ಟಾಪ್ ಲಾಸ್ ಹಿಟ್ ಮಾಡಕ್ ಶುರು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಡೈರೆಕ್ಷನ್ ಅನ್ನ ರಿವರ್ಸ್ ಮಾಡ್ಬೇಕಂತ ಆದ್ರೆ ಆವಾಗ ಮಾಡ್ತಾರೆ. ಅಥವಾ ಈಗ ಯಾವಾಗಾದ್ರೂ ಈಗ ಸಿ ಝೀರೋ ಅಥವಾ ಲೋ, ಈಗ ನಾಳಿದ್ದು ಎಕ್ಸ್ಪೈರಿ ಬರ್ಬೇಕಾದ್ರೆ ಈಗ ಕರಗಿಸ್ತಾ ಬರ್ತಾ ಇದ್ದಾನೆ, ಕರೆಕ್ಟಾ? ಕರಗಿಸ್ತಾ ಬರ್ತಿದ್ದವನಿಗೆ ಏನಾಗುತ್ತೆ, ಲೋನ್ ಅಲ್ಲಿ ಬಂದಾಗ ಅವನಿಗೆ ನಿಯರ್ ಬೈ 10 ರೂಪಾಯಿ 20 ರೂಪಾಯಿ ಬಂದಾಗ ಅವ್ನು ಬೈ ಮಾಡ್ಬೇಕು. ಆ ಬೈ ಮಾಡೋ ಫೋರ್ಸಿಗೆ ಅದು ಮೇಲ್ ಹೋಗುತ್ತೆ. ಸೊ ನಾವು ಅವಾಗ ನಾವೇನಾರಲ್ಲಿ 20 ರೂಪಾಯಿ 30 ರೂಪಾಯಿ ತಕೊಂಡು 10 ರೂಪಾಯಿ ಸ್ಟಾಪ್ ಲಾಸ್ ಎಲ್ಲ ಇಟ್ಟಿದ್ರೆ ಸ್ಟಾಪ್ ಲಾಸ್ ಇಟ್ಟಾಗುತ್ತೆ. ಇದನ್ನ ನಿಮ್ಗೆ ಪ್ರೀಮಿಯಂ ಚಾರ್ಟ್ ಎಲ್ಲ ಅರ್ಥ ಮಾಡ್ಸಕ್ ಪ್ರಯತ್ನ ಪಡ್ತೀನಿ ನೋಡಿ. ಈಗ ನಾವೀಗ ಏನ್ ಮಾಡಿದೀವಿ, ಸಿ ಸೆಲ್ ಮಾಡಿದ್ವಿ. ಅವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ಸಿ ಸೆಲ್ ಮಾಡಿದ್ವಿ, ಕರೆಕ್ಟಾ? ಈಗ ಸಿ ಸೆಲ್ ಮಾಡಿದ್ರೆ ಅವ್ರೀಗ ಹೈ ಅಲ್ಲಿ ಸೆಲ್ ಮಾಡಿದ್ದಾರೆ. ಸೊ ಅವ್ರು ಏನ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ನೀವು ಮೇಲೆ ಬರ್ದಿರೋ ಹಾಗೆ ನೋಡ್ಕೊಳ್ತಾ ಇರ್ತಾರೆ. ಸೊ ಈಗ ಏನಾಯ್ತು, ಮಾರ್ಕೆಟ್ ಇಲ್ಲಿಂದ ಫಾಲ್ ಆಯ್ತು. ಫಾಲ್ ಆದ್ಮೇಲಿಂದ ಮತ್ತೆ ತಿರ್ಗಾ ಇಲ್ಲೊಂದು ಬೌನ್ಸ್ ಬಂತು. ಇದು ಪ್ರಾಫಿಟ್ ಬುಕ್ಕಿಂಗ್ ಆಗಿರ್ಬೋದು, ಏನಾರು ಆಗಿರ್ಬೋದು. ನಮ್ಮ ಮೈಂಡ್ ಏನು ರಿಟೇಲರ್ಗಳದು, ಮಾರ್ಕೆಟ್ ಇಷ್ಟು ಬಿದ್ದಿದೆ ಅಂದ್ರೆ ಈಗ ಮೇಲೋಗುತ್ತೆ, ಉಲ್ಟಾನೆ ಥಿಂಕಿಂಗ್. ಮಾರ್ಕೆಟ್ ಬಿದ್ದಿದೆ ತಿರ್ಗಾ ಬೀಳುತ್ತೆ ಅನ್ನೋದು ಥಿಂಕಿಂಗ್ ಇಲ್ಲ, ಬಿದ್ದಿದೆ ಮೇಲೋಗುತ್ತೆ. ಸೊ ಮೇಲೋಗುತ್ತೆ ಅಂತ ನಾವೇನ್ ಮಾಡ್ತೀವಿ, ಸಿ ತಗೊಳಕ್ ಹೋಗ್ತೀವಿ. ಸಿ ತಗೊಂಡಾಗ ಏನ್ ಮಾಡ್ತೀವಿ, 15 ನಿಮಿಷದ ಲೋನ್ ಅಲ್ಲಿ ಸಿ ತಗೊಳ್ತೀವಿ. ಸ್ಟಾಪ್ ಲಾಸ್ ಅನ್ನ ಈ ಕ್ಯಾಂಡಲಿನ ಲೋಗೆ ನಾವು ಸ್ಟಾಪ್ ಲಾಸ್ ಅನ್ನು ಹಾಕ್ತೀವಿ, ಓಕೆನಾ? ಈಗ ಅವನು ಆಕ್ಚುಲ್ ಆಗಿ ಇದರಲ್ಲಿ ಅವನು ಇಲ್ವೇ ಇಲ್ಲ, ಅವನ ಲೆಕ್ಕಾಚಾರ ಇರೋದೆಲ್ಲಿ ಪಿ ಸೈಡ್ ಅಲ್ಲಿ ಹೋಗಕ್ಕೆ. ಹಾಗಾಗಿ ಅವನು ಸಿ ಸೆಲ್ ಮಾಡಿ ಕೂತಿದೆ, ಇದು ಮೇಲ್ ಬರಬಾರ್ದು. ಹಾಗಾಗಿ ಇದೇನಾಗುತ್ತೆ, ಮಾರ್ಕೆಟ್ ಮೇಲ್ ಬರಕ್ಕೆ ಬಿಡಲ್ಲ. ಮೇಲ್ ಬರಕ್ ಬಿಡಲ್ಲ ಅಂತ ಹೇಳಿದ್ರೆ ಏನಾಯ್ತು, ಈಗ ಬೈಯರ್ಸ್ ಗಳಿದ್ರೆ ಮಾತ್ರ ಅಥವಾ ಸೆಲ್ಲರ್ಸ್ ಗಳು ಜಾಸ್ತಿ ಇದ್ರೆ ಮಾತ್ರ ಮಾರ್ಕೆಟ್ ಅನ್ನ ಹೈ ರೇಟ್ ತರ್ತಾರೆ.
ಸೆಲ್ ಮಾಡೋದಕ್ಕೆ ಮಾತ್ರ ಹೈ ರೇಟ್ ತರೋದು. ಸೆಲ್ಲರ್ಸ್ ಗಳೇ ಇಲ್ಲ ಅಂತ ಆದ್ರೆ ಇದು ಹೈ ರೇಟ್ಗೆ ಹೋಗಲ್ಲ. ಸೊ ಮೇಲ್ಗಡೆವರೆಗೆ ಹೋಗಿದ್ದು ಏನಾಗುತ್ತೆ, ಒಂದ್ ಸರ್ಟೆನ್ ಪ್ಲೇಸ್ ಇಂದ ವಾಪಸ್ ಫಾಲ್ ಆಗುತ್ತೆ. ಆದ್ರೂ ನಾವೇನ್ ಮಾಡ್ತೀವಿ, ಸ್ಟಾಪ್ ಲಾಸ್ ಅನ್ನ ತೆಗಿಯಲ್ಲ. ನಮ್ ಲೆಕ್ಕದಲ್ಲಿ ಇದು ಹೋಗ್ಲೇಬೇಕು, ಇಲ್ಲ ಅಲ್ಲೇ ಇದೆ, 4 ಕ್ಯಾಂಡಲ್ ಆಯ್ತು, ಅಲ್ಲೇ ಇದೆ, ಹೋಗುತ್ತೆ ಹೋಗುತ್ತೆ ಅಂತ. ಇಲ್ಲಿ ಅದು ಇನ್ಫಾರ್ಮೇಶನ್ ಕೊಡ್ತಾ ಇರುತ್ತೆ. ಏನ್ ಇನ್ಫಾರ್ಮೇಶನ್ ನೋಡಿ, ಇದು ಹೈ, ಇದು ಹೈಕ್ಕಿಂತ ಇದು ಹೈ ಲೋ ಇದೆ, ಈ ಹೈಕ್ಕಿಂತ ಈಗ ಇಲ್ಲೆಲ್ಲ ಲೋ ಇದೆ. ಸೊ ನಾನು ಕೆಳಗೆ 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 ಇಳಿತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ, ಆ ಮೇಲೆ ಹೋಗ್ತಾ ಇಲ್ಲ ಅಂತ. ಆದ್ರೆ ನಾವು ಮಾತ್ರ ನಮ್ಮ ಸ್ಟಾಪ್ ಲಾಸ್ ಇಟ್ಟು ಒಂದ ಟಾರ್ಗೆಟ್ ಇಲ್ಲ ಸ್ಟಾಪ್ ಲಾಸ್, ಒಂದ ಟಾರ್ಗೆಟ್ ಇಲ್ಲ ಸ್ಟಾಪ್ ಲಾಸ್ ಅಂತ ಕೂತಿರ್ತೀವಿ. ಅವನ್ ಕೊನೆಗೆ ಏನಾಗುತ್ತೆ, ಅವನೇನು ಮಾಡಕ್ಕಾಗಲ್ಲ, ಬಂದ್ ನಮ್ಮ ಸ್ಟಾಪ್ ಲಾಸ್ ಹಿಟ್ಟಾಗುತ್ತೆ. ಇದು ಒಂದ್ ರೀತಿ ಆಯ್ತಾ. ಅದೇ ನೀವೀಗ ಉಲ್ಟಾ ಪಿ ಸೈಡ್ ಅಲ್ಲಿ ಕೂತಿದ್ದೀನಿ. ಪಿ ಸೈಡ್ ಅಲ್ಲಿ ಅವನಿಗೆ ಏನ್ ಮಾಡಿದ್ದಾನೆ, ಅವನಿಲ್ಲಿ ಏನು ಸೆಲ್ ಮಾಡಿಲ್ಲ. ಅವ್ನು ಸೆಲ್ ಮಾಡೋದಿಲ್ಲಿದ್ರು ಹೈ ಅಲ್ಲಿ ಸೆಲ್ ಮಾಡ್ತಾನೆ. ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಇಷ್ಟು ಹೈಟ್ ಬಂದ ಮೇಲಿಂದ ಈಗ ನಾಳೆ ನಾಳಿದ್ದು 2 ದಿವಸ ರಜೆ ಇದೆ, ಹಾಗಾಗಿ ಈಗ ಮಾರ್ಕೆಟ್ ಇಲ್ಲೆಲ್ಲ ರೀಟೆಸ್ಟ್ ಮಾಡ್ಲಿಕ್ಕಿದೆ. ಸೊ ಅವ್ನು ಡೌನ್ ಇಳದೇ ಇಳಿಯುತ್ತೆ ಅನ್ನೋ ಕನ್ಫರ್ಮೇಶನ್ ಇದ್ದಾಗ ಏನ್ ಮಾಡ್ತಾನೆ, ಫಾರ್ ಎಕ್ಸಾಂಪಲ್ಗೆ ಅವ್ನು ಇಲ್ಲಿಗ ಇದರ ಹೈಯಲ್ಲಿ ಸೆಲ್ ಮಾಡ್ದ ಅಂತ ಇಟ್ಕೊಳ್ಳಿ. ಅವನು ಇದಕ್ಕಿಂತ ಮೇಲ್ ಹೋಗೋಕೆ ಬಿಡಲ್ಲ, ಸರಿಯಾ? ನಾವೇನ್ ಮಾಡ್ತೀವಿ, ಹೋಗ್ತಾ ಇರೋ ರನ್ನಿಂಗ್ ಕ್ಯಾಂಡಲ್ ಅಲ್ಲಿ ತಗೊಳ್ತೀವಿ. ಯಾವಾಗ ಇಲ್ಲಿ ಬ್ರೇಕ್ ಆದಾಗ ತಗೊಳ್ತೀವಿ, 253ಕ್ಕೆ ಬ್ರೇಕ್ ಆದಾಗ ತಗೊಳ್ತೀವಿ. ತಕೊಂಡ್ರೆ ಏನಾಗುತ್ತೆ, ಅದು ಬಂದು ಸ್ಟಾಪ್ ಲಾಸ್ ಇಡೋದು. ಯಾಕೆಂದ್ರೆ ಅವ್ನು ಸೆಲ್ ಮಾಡ್ತಾ ಇದ್ದಾನೆ. ಅವ್ನ್ ಸೆಲ್ ಮಾಡ್ತಿರ್ಬೇಕಾದ್ರೆ ನಾವೇನ್ ಮಾಡ್ತಾ ಇದೀವಿ, ಅಲ್ಲಿ ಹೋಗಿ ಬೈ ಮಾಡ್ತಾ ಇದೀವಿ. ಅವ್ನ್ ಮಾರಕ್ ರೆಡಿ ಇದ್ದಾನೆ, ನಾವು ತಗೊಳಕ್ ರೆಡಿ ಇದೀವಿ ಅಲ್ವಾ? ಹೈ ರೇಟಿಗೆ ಅವ್ನ್ ಸೆಲ್ ಮಾಡ್ಬೇಕಾದ್ರೆ ಹೈ ರೇಟಿಗೆ ಬೈ ಮಾಡುವಂತವ್ರು ಯಾರು? ನಾವು ರಿಟೇಲರ್ಸ್ಗಳೇ. ನಾವು ಹೈ ರೇಟಲ್ಲಿ ಬೈ ಮಾಡ್ತೀವಿ. ಅವನು ಯಾವ ಕಾರಣಕ್ಕೂ ಹೈ ರೇಟಲ್ಲಿ ಬೈ ಮಾಡಲ್ಲ, ಅವನು ಲೋ ರೇಟಲ್ಲಿ ಬೈ ಮಾಡೋದು. ಅವನು ನಿಜವಾಗ್ಲೂ ಅವ್ನಿಗೆ ಏನಾದ್ರು ಸೆಲ್ಲಿಂಗಿಗೆ ಕ್ವಾಂಟಿಟಿ ಬೇಕಿದ್ರೆ ಅಥವಾ ಅವನಿಗೆ ಏನಾದ್ರೂ ಒಂದು ಸರ್ಟೆನ್ ಇದು ಬೇಕಿದ್ರೆ, ಅಂದ್ರೆ ನಮ್ ನೆನ್ಸ್ಕೊಂಡಿದ್ದಷ್ಟು ಕ್ವಾಂಟಿಟಿ ನಂಬರ್ಸ್ ಬೇಕಿದ್ರೆ ಅವನು ಬೈಯರ್ಸ್ ಗಳನ್ನ ಟಾರ್ಗೆಟ್ ಮಾಡಲ್ಲ, ಅವನು ಸೆಲ್ಲರ್ಸ್ ಗಳನ್ನ ಟಾರ್ಗೆಟ್ ಮಾಡ್ತಾನೆ. ಯಾರೆಲ್ಲ ರಿಟೇಲ್ ಸೆಲ್ಲರ್ಸ್ ಗಳಿದಾರೋ ಅವರನ್ನ ಟಾರ್ಗೆಟ್ ಮಾಡ್ತಾನೆ. ಫಾರ್ ಎಕ್ಸಾಂಪಲ್ಗೆ ನೋಡಿ, ಇಲ್ಲಿ ಟ್ವೀಸರ್ ಟಾಪ್ ಮಾಡಿದಾನೆ. ಅಂದ್ರೆ ಎಷ್ಟು ದೊಡ್ಡ ರೆಡ್ ಅಷ್ಟು ದೊಡ್ಡ ಗ್ರೀನ್ ಮಾಡಿ ಟ್ವೀಸರ್ ಟಾಪ್ ಮಾಡಿ ಕೂತ್ಕೊಂಡ. ನಮ್ ತಲೆಯಲ್ಲಿ ಏನ್ ಬರುತ್ತೆ, ಈಗ ಇದು ಹೋಗೋದಿಲ್ಲ ಇನ್ ಮೇಲೆ ಅಂತ. ಹಾಗಾಗಿ ನಾವು ಸಿ ಕಡೆ ಹೋಗಿ, ಅವನಿಗೆ ಸಿ ನಲ್ಲಿ ಆರಾಮಾಗಿ ಅದೆಲ್ಲ ಸೆಲ್ ಆಗ್ತಾ ಇದೆ, ಅದು ಫಾಲ್ ಆಗ್ತಾ ಇದೆ. ಓಕೆನಾ? ಈಗ ಇಲ್ಲೇನಾಯ್ತು, ಇಲ್ಲ ಅವನು ಕಾಯ್ತಾ ಇರೋದು, ಸೆಲ್ಲಿಂಗ್ ಕಾಯ್ತಾ ಇದ್ದಿದ್ದು ಒಂದ್ ಸರ್ಟೆನ್ ಅಲ್ಲಿ ಸಿ ಮುಗಿಯೋವರೆಗೂ ಅವನು ಇಲ್ಲೇ ಇಟ್ಕೊಂಡಿದ್ದ ಮಾರ್ಕೆಟ್ ಅನ್ನು, ಎಲ್ಲೂ ಹೋಗಕ್ ಬಿಡ್ಲಿಲ್ಲ. ಕರೆಕ್ಟಾ? ಇದು ಬ್ರೇಕ್ ಆಗಕ್ಕೆ ಈಗ ಕೆಲವರಿಗೂ ಹೊಸ ರಿಟೇಲ್ ಸೆಲ್ಲರ್ಸ್ ಗಳಿರ್ತಾರೆ, ಅಂದ್ರೆ ಇನ್ಸ್ಟಿಟ್ಯೂಟ್ ಸೆಲ್ಲರ್ಸ್ ಅಲ್ಲ, ರಿಟೇಲ್ ಸೆಲ್ಲರ್ಸ್. ಅಂದ್ರೆ ಮಾರ್ಕೆಟಿಗೆ ಇನ್ನು ಅಪ್ ಮೂವ್ಮೆಂಟ್ ಕೊಡುತ್ತೆ, ಸೊ ನಾನು ಪಿ ಸೆಲ್ ಮಾಡ್ತೀನಿ, ಇದು ಒಳ್ಳೆ ರೇಟಲ್ಲಿ ಹೋಗಿದೆ ಅಂತ ಹೇಳಿ ಪಿ ಸೆಲ್ ಮಾಡಿ ಇಲ್ಲಿ ಸ್ಟಾಪ್ ಲಾಸ್ ಇಡ್ತಾರೆ.
ಈಗ ನೋಡಿ, ಅವ್ನು ಸ್ಟಾಪ್ ಲಾಸ್ ಇಡೋದಂದ್ರೆ ಏನು? buying, ಬೈ ಮಾಡ್ಲಿಕ್ಕೆ ರೆಡಿ ಇಟ್ಕೊಂಡಿದ್ದಾನೆ. ಸೊ that ಏನಾಯ್ತು, ಈಗ ಎಲ್ಲದನ್ನು ಬ್ರೇಕ್ ಮಾಡ್ಕೊಂಡು ಸೀದಾ ಹೋಯ್ತು. ಇಲ್ಲಿ ಕ್ವಾಂಟಿಟಿ ಹೆವಿ ಇರುತ್ತೆ, ಹೆವಿ ಕ್ವಾಂಟಿಟಿ ಇರುತ್ತೆ. ಇವನಿಗೆ ಇಲ್ಲಿ ಸೆಲ್ ಮಾಡೋದಕ್ಕೆ ಹೈ ರೇಟಿಗೆ ಬರ್ಲಿಕ್ಕೆ ಇವರ ಕ್ವಾಂಟಿಟಿ ಇವನನ್ನು ಇಲ್ಲಿವರೆಗೆ ಕರ್ಕೊಂಡ್ ಬರುತ್ತೆ. ಸೊ ಇಲ್ಲಿ ಬಂದು ಸೆಲ್ ಮಾಡಿ ಅವ್ರು ಮುಂದೆ ತಗೊಂಡು ಹೋಗ್ತಾರೆ. ಇದು ಅವ್ರು ಮಾಡುವಂತಹ ವಿಚಾರ. ಇವತ್ತು ಗ್ಯಾಪ್ ಡೌನ್ ಆಯ್ತು. ಗ್ಯಾಪ್ ಡೌನ್ ಆಯ್ತು ಅಂತ ಹೇಳಿದಾಗ ನಮ್ ಲೆಕ್ಕದಲ್ಲಿ ಏನೋ ಗ್ಯಾಪ್ ಡೌನ್ ಆಗಿದೆ, ಇನ್ ಮೇಲ್ ಬರುತ್ತೆ, ಇನ್ನಾಗ್ಬೋದು, ಅದಾಗ್ಬೋದು ಅಂತ ಏನೂ ಮಾಡಿಲ್ಲ. ಮಾರ್ಕೆಟ್ ಅನ್ನ ಅಲ್ಲೇ ಹೋಲ್ಡ್ ಇಟ್ಕೊಂಡಿದ್ದ. ಎಲ್ಲಿವರೆಗೆ? ಮಧ್ಯಾಹ್ನವರೆಗೆ ಹೋಲ್ಡ್ ಇಟ್ಟಿದ್ದ. ಮಧ್ಯಾಹ್ನದ ಮೇಲೆ ಒಂದೇ ಸಲ ಬಿಟ್ಬಿಟ್ಟ. ಯಾವ ರೀಟೆಸ್ಟ್ ಇಲ್ಲ, ಏನೂ ಇಲ್ಲ. ಯಾಕೆ? ನಾಳೆ ನಾಳಿದ್ದು 2 ದಿವಸ ರಜೆ ಇದೆ. ಈಗ ಯಾರೆಲ್ಲ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗಿದಾರೋ ಪಿ ನ, ಅವರೆಲ್ಲರಿಗೂ ನಾಳೆ ನಾಳಿದ್ರೊಳಗೆ ಸ್ಟಾಪ್ ಲಾಸ್ ಕೊಡಕ್ಕೆ ಎಲ್ಲರೂ ಪಿ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗಿರ್ತಾರೆ. ಈಗ ಅದನ್ನ ಕೆಳಗ್ ತರ್ಲಿಕ್ಕೋಸ್ಕರ ಒಂದು ವ್ಯವಸ್ಥೆ ಮಾಡಿರ್ತಾನೆ. ಇಲ್ದಿದ್ರು ಗ್ಯಾಪ್ ಡೌನ್ ಆದ್ರೂ ಸಹ ಅಲ್ಲಿ ಅವನಿಗೆ ಪಾಯಿಂಟ್ ಸಿಗುವ ಹಾಗೆ ಮಾಡೋದಿಲ್ಲ. ಓಕೆನಾ? ಈಗ ಇನ್ನೊಂದು ಯಾವ ಮೂರ್ ರೀತಿಯಲ್ಲಿ ನಾನು ಸ್ಟಾಪ್ ಲಾಸ್ ಹೇಳ್ತಾ ಇದ್ದೀನಿ. ಫಸ್ಟ್ ಒಂದಾಯ್ತು, ಸೆಕೆಂಡ್ ಆಯ್ತು, ಈಗ ಥರ್ಡ್ ಅಟೆಂಪ್ಟ್. ಥರ್ಡ್ ಅಟೆಂಪ್ಟ್ ಅಲ್ಲಿ ಏನಂತ ಹೇಳಿದ್ರೆ, ಈಗ ಅವನೀಗ buying ಬರ್ತಾ ಇದ್ದಾನೆ. ಫಾರ್ ಎಕ್ಸಾಂಪಲ್, ಅವ್ನು 246ಕ್ಕೆ ಸೆಲ್ ಮಾಡಿದ್ದಾನೆ. ಓಕೆನಾ? ಅವನಿಗೆ ಈಗ ಒಂದು ಸರ್ಟನ್ ಇಲ್ಲೊಂದು 150 200 ಪಾಯಿಂಟ್ ಬಂತು. ಈಗ ನಾವು ಇಲ್ಲಿ ಬಂದಾಗ ಅವನೇನ್ ಮಾಡ್ಬೇಕು? ಬೈ ಮಾಡ್ಬೇಕು. ಕರೆಕ್ಟಾ? ಇಲ್ಲಿ ಬೈ ಮಾಡ್ಬೇಕು. ಇಲ್ಲಿ ಬೈ ಮಾಡ್ಬೇಕು ಅಂತ ಹೇಳಿದಾಗ ಇಲ್ಲಿ ನಮ್ಮ ಹತ್ರ ಸೆಲ್ ಮಾಡಿಸ್ಬೇಕು. ಕರೆಕ್ಟಾ? ನಾವು ಸೆಲ್ ಮಾಡಿದ್ರೆ ತಾನೇ ಅವ್ನು ಬೈ ಮಾಡಕ್ಕಾಗೋದು. ನಾವು ಸೆಲ್ ಮಾಡ್ಬೇಕಾದ್ರೆ ನಾವ್ ಹೆಂಗ್ ಸೆಲ್ ಮಾಡ್ತೀವಿ? ನಾವು ಮಾರ್ಕೆಟ್ ಮೇಲೋಗುತ್ತೆ ಅಂತ ಹೇಳ್ಕೊಂಡು ಈ ರೇಟಲ್ಲಿ ಇಲ್ಲಿ ಬೈ ಮಾಡ್ತೀವಿ. 90 ರೂಪಾಯಿಗೋ 92 ರೂಪಾಯಿಗೋ ಬೈ ಮಾಡ್ತೀವಿ. 80 ರೂಪಾಯಿಗೆ ಸ್ಟಾಪ್ ಲಾಸ್ ಇಡ್ತೀವಿ. ಸ್ಟಾಪ್ ಲಾಸ್ ಅಂದ್ರೆ ಏನು? ಇದು ಸೆಲ್. ಇದು 90 ಅಂದ್ರೆ ಏನು? ಇದು ಬೈ. ನಾವು ಬೈ ಮಾಡಿ ಸ್ಟಾಪ್ ಲಾಸ್ ಸೆಲ್ ಅಂತ ಕೂತಿರ್ತೀವಿ. ಸರಿಯಾ? ಈಗ ಅವನಿಗೇನಾಯ್ತು? ರೇಟ್ ಕಮ್ಮಿದ್ ಬೇಕು ಬೈ ಮಾಡ್ಲಿಕ್ಕೆ. ಈಗ ಅವನು ನಿಮ್ಮ ಸ್ಟಾಪ್ ಲಾಸ್ ಅನ್ನ ಹಿಟ್ ಮಾಡ್ತಾನೆ. ಅಂದ್ರೆ ಅವನ ಗುಹೆಗೆ ಅಥವಾ ಅವನ ಬಾಯಿಗೆ ನಮ್ ತಲೆ ಇಟ್ಬಿಟ್ರೆ ಏನಾಗುತ್ತೆ ಹೇಳಿ? ಅವನು ಹೊಡೆದೇ ಹೊಡಿತಾನೆ. ಸೊ ಇದು ಅವನ ಮೈಂಡ್ ಸೆಟ್. ಸೊ ಅವಾಗ ಏನಾಯ್ತು, ಮಾರ್ಕೆಟ್ ಅಲ್ಲಿ ನಾವು ಅಲ್ಲಿ ಸ್ಟಾಪ್ ಲಾಸ್ ಇಟ್ಟಿರ್ತೀವಿ, ಸ್ಟಾಪ್ ಲಾಸ್ ಅಲ್ಲಿ ಹೊಡೆಯುತ್ತೆ. ಹೊಡೆದಾಗ ಅವನ್ ಏನಾಗುತ್ತೆ, ಇಲ್ಲಿ ಅವನಿಗೆ ಹ್ಯೂಜ್ ಕ್ವಾಂಟಿಟಿ ಇರುತ್ತೆ. ಆ ಹ್ಯೂಜ್ ಕ್ವಾಂಟಿಟಿಲಿ ಏನಾಗುತ್ತೆ, ಮಾರ್ಕೆಟ್ ಒಂದು ಸಲಿಗೆ ಮೇಲ್ ಬರುತ್ತೆ. ನಾವ್ ಅಂತೀವಿ 90ಲ್ಲಿ ತಗೊಂಡಿದ್ದೆ, 80 ಸ್ಟಾಪ್ ಲಾಸ್ ಕೊಟ್ಟು ಈಗ ನೋಡು 110 ರೂಪಾಯಿಗೆ ಬಂದ, ನಾನಿದ್ದಾಗ ಬಂದ್ರೆ ಏನಂತೀವಿ ಇವನಿಗೆ ಅಂತ ಹೇಳ್ತೀವಿ. ಕರೆಕ್ಟಾ? ಆದ್ರೆ ಅದನ್ನ ಮಾಡಿದ್ದೇನು? ಇದು ಟ್ರ್ಯಾಪ್. ಈ ಟ್ರ್ಯಾಪ್ ಗಳನ್ನ ಮಾಡೋದಕ್ಕೆ ಅವನು ಕಾಯ್ತಾ ಕೂತಿರ್ತಾನೆ. ಅಂತ ಟ್ರ್ಯಾಪ್ ಗಳಲ್ಲಿ ನಾವು ಸಿಗ್ತಾ ಹೋಗ್ತೀವಿ. ಅದರಿಂದಾಗಿ ನಮ್ಗೆ ಲಾಸ್ಗಳು ಆಗ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ನಿಧಾನ ಕಲಿತಾ ಬರ್ಬೇಕು. ಅದಕ್ಕೆ ನಾನು ನಿಮ್ಗೆ ದಿನಾ ಒಂದೊಂದೇ ವಿಚಾರವನ್ನು ಹೇಳ್ತಿರ್ತೀನಿ. ಇವತ್ತು ಇದ್ರಲ್ಲಿ ನಾನು 3 ಸ್ಟಾಪ್ ಲಾಸ್ ಬಗ್ಗೆ ಹೇಳಿದೆ, ಒಂದೇ ಹೇಳ್ಬೇಕಿತ್ತು. ಇರ್ಲಿ, ನೀವು ಅರ್ಥ ಮಾಡ್ಕೊಳ್ಳಿ. ತಿರ್ಗಾ ಅದನ್ನ ಡಿವೈಡ್ ಮಾಡಿ ಒಂದೊಂದೇ ಹೇಳೋಣ. ಡೌಟ್ಗಳಿದ್ರೆ ಒಂದು ಕಮೆಂಟ್ ಅಲ್ಲಿ ತಿಳಿಸಿ. ನಮ್ಗೇನಂತ ಹೇಳಿದ್ರೆ ಇಂಟ್ರಾಕ್ಷನ್ ಮಾಡಿದ್ರೆ ನಮ್ಮಲ್ಲಿರೋ ನಾಲೆಜ್ ಅನ್ನು ನಿಮ್ಗೆ ಕೊಡಕ್ಕಾಗತ್ತೆ.
ಇಂಟ್ರಾಕ್ಷನ್ನೇ ಮಾಡದೇ ಇದ್ರೆ ನಾವು ಯಾರಿಗೆ ಏನಂತ ಹೇಳ್ಬೇಕಂತ ನಮ್ಗೆ ಗೊತ್ತಾಗಲ್ಲ. ಈಗ ಏನೋ ಬೇಕಾದಷ್ಟು ವಿಷಯಗಳು ಇರ್ಬೋದು, ಹೇಳ್ಬೇಕಂದ್ರೆ ಏನ್ ಹೇಳ್ಬೇಕನ್ನೋದು ಗೊತ್ತಾಗ್ಬೇಕಲ್ಲ. ಸೊ ಏನ್ ಕೇಳ್ತಾರೋ ಅದ್ರ ಬಗ್ಗೆ ಹೇಳ್ಕೊಂಡು ಹೋಗೋಣ ಅಂತ. ಸೊ ಹಾಗಾಗಿ ಈಗ ನಿಮ್ಗೆ ಎಂಟ್ರಿ, ಡೈರೆಕ್ಷನ್, ಸ್ಟಾಪ್ ಲಾಸ್ ಬಗ್ಗೆ ಎಲ್ಲ ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದೀವಿ. ಹಾಗಾಗಿ ಇದು ಮಾರ್ಕೆಟ್ ಅಲ್ಲಿ ಇದೆಲ್ಲ ಕಲೀಲಿಕ್ಕಿರುವಂತ ವಿಚಾರ. ಸೈಕಾಲಜಿ ಕಲಿಬೇಕು, ಸೈಕಾಲಜಿ ನಮ್ದು ಕಲಿಬೇಕು, ಆಪ್ಷನ್ ಸೆಲ್ಲರ್ಸ್ ಸೈಕಾಲಜಿ ಕಲಿಬೇಕು. ಆವಾಗ ನಾವು ಸ್ಟಾಪ್ ಲಾಸ್ ಇದ್ರನ್ನೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಆಗತ್ತೆ. ಓಕೆನಾ? ಸೊ ಇವತ್ತು ನಾಳೆ ರಜೆ ಇದೆ, ಸೊ ಬಿಡದೇನೆ ನೀವೆಲ್ಲ ಬ್ಯಾಕ್ ಟೆಸ್ಟ್ ಮಾಡಿ ಕಲೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾಳೆದ್ದು ಸಿಗುವ. Thank you, thank you very much.